ಪರೋಟ ಅದ್ರೊಳಗೆ ಭಾರಿ ಆಗತ್ತೆ ಸ್ಯಾಂಡ್ವಿಚ್
ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ ಬರ್ರಿ, ಇವತ್ತು ಪನ್ನೀರ್ ಸುಕ್ಕ ಮಾಡೋದು ಹೆಂಗಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಆ್ಯಕ್ಚುಲಿ ಈ ರೆಸಿಪಿ ಮಾಡ್ತಿರೋದು ನಾನಲ್ಲ, ಯಜಮಾನ್ರು ಮಾಡ್ತಿರೋದು. ನಾನು ಯಾವ ಥರ ಮಾಡಿದ್ರು ಅಂತೇಳಿ ನಿಮ್ಮ ಜೊತೆಗೆ ಹಂಚ್ಕೊಳಕತ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಸ್ವಲ್ಪನಾದರೂ ಇಷ್ಟ ಆದ್ರೆ ಲೈಕ್ ಮಾಡೋದು ಮರಿಬೇಡ್ರಿ. ಈಗ ನೋಡಿರಿ, ನೂರು ಗ್ರಾಮ ಪನ್ನೀರ್ ತೊಗೊಂಬಂದಾರ. ನಲ್ ನಂದಿನಿ ಪ್ರಾಡಕ್ಟ್ ಕಂಪನಿ, ನಂದಿನಿ ಕಂಪ್ನಿದು ನೂರು ಗ್ರಾಮ್ ಆಗೋಷ್ಟು ಪನ್ನೀರ್ ತೊಗೊಂಬಂದು ಅದನ್ನು ಆಗ ಮಾಡ್ತೀವಂದ್ರೆ ಡೈರೆಕ್ಟಾಗಿ ಓಪನ್ ಮಾಡಿ ಕಟ್ ಮಾಡಿಬಿಡ್ಬೋದು. ಸೊ ಇನ್ನೂ ತಡ ಐತೆ ಅಂದಾಗ ನಾವು ಫ್ರಿಜ್ ಅಥವಾ ನಾವು ಬ್ಯಾರೆಲ್ ತುಂಬಿಸಿರ್ತೀವಲ್ಲ ನೀರು, ಅದ್ರೊಳಗೆ ಇಟ್ಕೋಬೋದು. ಇಲ್ಲಾಂದ್ರೆ ಕರ್ಕಂತ ಬರ್ತಿರ್ತೈತಿ. ಈಗ ನೋಡ್ತಿರ್ಬೋದು ನೀವು, ನಾವು ಬ್ಯಾರೆಲ್ ಒಳಗೆ ಇಟ್ಟಿದ್ದು ರೀ. ಈಗ ಈ ಥರ ಒಂದು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಿಗೆ ಪನ್ನೀರನ್ನ ಕಟ್ ಮಾಡ್ಕೋಬೇಕು. ಇದು ಈಸಿಯಾಗಿ ಮಾಡ್ಕೊಂಬಿಡ್ಬೋದು, ಭಾಳ ತಗಲ್ ಸ್ನೇಹಿತರೆ. ಇದಕ್ಕೇನು ಮಸಾಲೆ ಗಿಸಾಲೆ ರುಬ್ಬೋದಿಲ್ಲ, ಏನಿಲ್ಲ. ಪಟ್ಟನೆ ಇನ್ಸ್ಟಂಟಾಗಿ ಏನಾದರೂ ಪನ್ನೀರೊಳಗೆ ಏನಾದರೂ ತಿನ್ಬೇಕಂತ ಅನಿಸಿದಾಗ ಈ ಥರ ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ಈಸಿ ಐತೆ ನೋಡಿರಿ. ಈಗ ಕಟ್ ಮಾಡಿಕೊಂಡು ಫಸ್ಟಿಗೆ ಫ್ರೈ ಮಾಡ್ಕೋಬೇಕು ಇವನ್ನ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೋಬೇಕಷ್ಟೆ. ಈಗ ಇದಕ್ಕೆ ಮಸಾಲೆ ಅಂದ್ರೆ ಒಗ್ಗರಣೆಗೆ ಏನೇನು ಬೇಕಂತೇಳಿ ತೋರಿಸ್ತೀನಿ ನೋಡಿರಿ. ಉಳ್ಳಾಗಡ್ಡಿ, ಕರಿಬೇವು, ಒಂದು ಟೊಮೆಟೊ ಹಣ್ಣು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಇಷ್ಟ ರೀ ಇದಕ್ಕೆ ಬೇಕಾಗಿರೋದು. ಆಮೇಲೆ ಯಾವುದೇ ರೀತಿ ಮಸಾಲೆ ರುಬ್ಬೋ ಹಾಗಿಲ್ಲ ಇದಕ್ಕೆ, ಬೇಗ ಮಾಡ್ಕೊಂಬಂದು ಮಾಡ್ಕೊಂಬಿಡ್ಬೋದು. ಒಂದು ಐದು ನಿಮಿಷದಾಗ ರೆಡಿ ಆಗ್ಬಿಡ್ತೈತೆ ರೀ. ಅನ್ನದ ಜೊತೆಗೆ ಚಪಾತಿ, ರೊಟ್ಟಿ ಎಲ್ಲದಕ್ಕೂ ಮಸ್ತಾಗತ್ತೆ. ಸೈಡ್ ಡಿಶ್ ಆಗಿ ತಿನ್ನೋಕೆ ಭಾಳ ರುಚಿಯಾಗಿರ್ತೈತೆ ರೀ. ಆಮೇಲೆ ಜಾಸ್ತಿ ಸ್ಪೈಸಸ್ ಇರಲ್ಲಲ್ಲ, ಹೆಲ್ದಿ ಕೂಡ ಆಗಿ ಇರ್ತೈತಿ. ಈಗ ಮಾಮೂಲಿ ನಾವು ಪನ್ನೀರ್ ಅಂದ್ಕೂಡ್ಲೆ ಅದ್ರ ಗ್ರೇವಿ ಅದು ಏನೋ ಮಾಡ್ತೀವಿ ಅಂದರೂ ಶಿಸ್ತು ಮಸಾಲೆ ರುಬ್ಬಿ ಮಾಡ್ತೀವಿ. ಆದರೆ ಇದು ಆ ಥರ ಏನಲ್ಲ. ಒಂದು ಸರಿ ಇದನ್ನ ಟ್ರೈ ಮಾಡಿ ನೋಡಿರಿ, ಭಾರಿ ಮಸ್ತಾಗತ್ತೆ. ಈಗ ನಾವೇನು ಮಾಡಾಕತ್ತೀವಿ, ಫಸ್ಟಿಗೆ ಒಂದು ಬೌಲಿಗೆ ಒಂದು ಹತ್ತು ರೂಪಾಯ್ದು ಮೊಸರು ಪ್ಯಾಕೆಟ್ ಇರ್ತಲ್ಲ ರೀ, ಅದನ್ನು ಫುಲ್ಲು ಹಾಕ್ಕೊಂಡೀವಿ. ಈಗ ನಾವು ಬಿರಿಯಾನಿ ಅದು ಮಾಡುವಾಗ ಈ ಪ್ರೊಸೀಜರ್ ಫಾಲೋ ಮಾಡ್ತೀವಲ್ಲ, ಮೊಸರಿಗೆ ಡೈರೆಕ್ಟಾಗಿ ಗರಂ ಮಸಾಲೆ ಅದೆಲ್ಲ ಹಾಕಿ ಎಲ್ಲ ಥರ ಸ್ಪೈಸಸ್ ಕುಳ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೋತೀವಲ್ಲ, ಸೇಮ್ ಇದಕ್ಕನ್ನು ಅದನ್ನು ಫಾಲೋ ಮಾಡೋದ್ರಿ. ಮೊಸರು ಹಾಕಿ ಅದಕ್ಕೆ ಮೇನಾಗಿ ಪನ್ನೀರು ಸುಕ್ಕ ಮಾಡೋಕ್ಕಾಯ್ತು, ಅದಕ್ಕಾಯ್ತು ಜೀರಿಗೆ ಪುಡಿ ಭಾಳ ಇಂಪಾರ್ಟೆಂಟ್ ಆಕೈತಿ. ಹಾಗಾಗಿ ಜೀರಿಗೆನ ಫ್ರೆಶ್ಶಾಗಿ ಆಗ ಜೀರಿಗೆ ಪುಡಿ ರೆಡಿ ಮಾಡ್ಕೊಳಕತ್ತಿದ್ರು. ಇಲ್ಲೇ ಗ್ಯಾಸ್ ಕಟ್ಟಿ ಸ್ವಚ್ಛ ಮಾಡ್ಕೊಂಡು ಅಲ್ಲೇ ಕುಟ್ಟಿ ತೆಗೆದ್ರು, ರೆಡಿ ಮಾಡಿಕೊಂಡ್ರು. ಪ್ಯಾಕೆಟ್ ಮಸಾಲೆ ಯೂಸ್ ಮಾಡೋಕ್ಕಿಂತ ಡೈರೆಕ್ಟಾಗಿ ನಾವೇ ಫ್ರೆಶ್ಶಾಗಿ ಮಾಡಿಕೊಂಡು ಅಡುಗೆ ಮಾಡೋದ್ರಿಂದ ರುಚಿನೂ ಜಾಸ್ತಿ ಇರ್ತೈತಿ, ಆರೋಗ್ಯನೂ ಇರ್ತೈತೆ ಅಲ್ರಿ. ಹಾಗಾಗಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯಿತು, ಮತ್ತು ಜೀರಿಗೆ ಪುಡಿ ಆಯಿತು, ಕಾಳು ಮೆಣಸು ಪುಡಿ ಆಯಿತು, ಮನೆಯಲ್ಲೇ ಜಾಸ್ತಿ ಇದು ಮಾಡೋದು, ರೆಡಿ ಮಾಡ್ಕೊಳ್ಳೋದು. ಈಗ ನೋಡ್ತಿರ್ಬೋದು, ಇಲ್ಲಿ ಪನ್ನೀರಿಗೆ ಒಂದು ಬಾಣಲಿಗೆ ಸ್ವಲ್ಪ ನೀರು, ಸಾರಿ, ಸ್ವಲ್ಪ ಎಣ್ಣೆ ಹಾಕಿ ಪನ್ನೀರನ್ನ ಫ್ರೈ ಮಾಡ್ಕೊತೀವಿ ರೀ. ಅಂದರೆ ಇದು ಟೇಸ್ಟ್ ಇನ್ನೂ ರುಚಿಯಾಗಿರ್ತೈತಿ ಅಂತೇಳಿ ಇದನ್ನು ಮಾಡೋದು. ಡೈರೆಕ್ಟಾಗಿ ಮಾಡ್ಬೋದು. ಹುಳಿ ಇತ್ತಪ್ಪ ಅಂದ್ರೆ ಪನ್ನೀರ್ ಸ್ವಲ್ಪ ನೀರೊಳಗೆ ಒಂಚೂರು ಬೌಲಾಗ ನೀರು ತೊಗೊಂಡು ಸ್ವಲ್ಪ ಎದ್ದಿ ಕ್ಲೀನ್ ಮಾಡ್ಕೊಂಡು ತಗೋಬೋದು. ಒಂದೊಂದು ಸರಿ ಹುಳಿ ಬಂದಿರ್ತೈತಿ ಪನ್ನೀರು, ಹಾಗೇನೆ ಇಲ್ಲ ಅಂದಾಗ ಡೈರೆಕ್ಟಾಗಿ ಮಾಡ್ಕೊಬೋದು. ಅಲ್ಲಿ ಪನ್ನೀರನ್ನ ಫ್ರೈ ಮಾಡಿ ತೆಗ್ದೀವಿ ರೀ. ಈಗ ಇಲ್ಲಿ ಮೊಸರಿಗೆ ಸ್ವಲ್ಪ ಖಾರ ಪುಡಿ, ಆಮೇಲೆ ಸ್ವಲ್ಪ ಜೀರಿಗೆ ಪುಡಿ ಕುಟ್ಟಿಟ್ಕೊಂಡಿದ್ವಲ್ಲ ಜೀರಿಗೆ ಪುಡಿ, ಆಮೇಲೆ ಒಂದು ಸ್ವಲ್ಪ ಗರಂ ಮಸಾಲೆ, ಒಂಚೂರು ಧನಿಯಾ ಪುಡಿ, ಇಷ್ಟ ಒಂಚೂರು ಅರಿಶಿನ ಪುಡಿ ರೀ. ಇದಿಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನಾನೀಗ ಏನು ಹೇಳಿದ್ನಲ್ಲ ಇದೆಷ್ಟೇ ಮಸಾಲೆ ಅನ್ನಕ್ಕೆ, ಇದಕ್ಕೆ ಬೇರೆ ಏನೂ ಹಾಕೋಂಗಿಲ್ಲ. ಧನಿಯಾ ಪುಡಿ, ಗರಂ ಮಸಾಲೆ, ಜೀರಿಗೆ ಪುಡಿ, ಅರಿಶಿನ ಪುಡಿ, ಉಪ್ಪು, ಖಾರ ಇಷ್ಟೇ ರೀ. ಇದಿಷ್ಟು ಮಾಡ್ಕೊಂಡ್ರೆ ಸಾಕಾಗ್ತೈತಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ.
ಈಗ ನೋಡಿರಿ, ಮಸ್ತಾಗಿ ಮಿಕ್ಸ್ ಮಾಡ್ಕೊಂಡೀನಿ. ಮಸಾಲೆ ರೆಡಿ ಐತಿ. ಈಗ ಇದು ಮೊಸರಿನಾಗ ಹಾಕಿವಲ್ಲ ಮಸಾಲೆನ. ಈಗ.
ಈಗ ಸ್ನೇಹಿತರೆ, ಪನ್ನೀರನ್ನ ಫ್ರೈ ಮಾಡಿ ತೆಗೆದ್ವಲ್ಲ, ಅದ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದು ಬಿಸಿ ಆದಮೇಲೆ ಒಂದು ಸ್ಟಾರ್ ಹೂವು, ಪಲಾವ್ ಎಲೆ ಒಂದೆರಡು, ಒಂದು ಚಕ್ಕೆ, ಒಂದೆರಡು ಲವಂಗ ಹಾಕ್ಕೊಂಡೀನಿ. ಸ್ವಲ್ಪ ಬಾಣಲಿ ಜಾ ಉರಿ ಜಾಸ್ತಿ ಇಟ್ಬಿಟ್ಟಿದ್ದೆ. ಈ ಕಡೆ ಒಂದು ತೊಗೊಳ್ಳೋ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಕಪ್ಪಾತ್ರಿ, ಏನು ಅನ್ಬೇಡ್ರಿ ಅದಕ್ಕೆ. ಅದಿಷ್ಟು ಒಂದು ಒಳ್ಳೆ ಘಮ ಬಿಟ್ಟಾದಮೇಲೆ ಸ್ಪೈಸಸ್ ಎಲ್ಲ ಉಳ್ಳಾಗಡ್ಡೆ ಹಾಕ್ಕೋಬೇಕು ರೀ. ಇದಕ್ಕೆ ಉಳ್ಳಾಗಡ್ಡೆ ಸ್ವಲ್ಪ ಸಣ್ಣಗೆ ಜಾಸ್ತಿ ಪ್ರಮಾಣದಾಗ ತೊಗೋರಿ, ಅಂದ್ರೆ ಅದು ಭಾರಿ ಮಸ್ತ್ ಆಕೈತಿ. ಸ್ವಲ್ಪ ಉಳ್ಳಾಗಡ್ಡೆ ಜಾಸ್ತಿನೇ ಇರಬೇಕು. ಹಾಕಿ ಮತ್ತು ಅದ್ರ ಜೊತೆಗೆ ಕರಿಬೇವು ಅದನ್ನ ಹಾಕಿ ಹಸಿ ವಾಸನೆ ಹೋಗೋವರ್ಗು ಫ್ರೈ ಮಾಡ್ಕೋಬೇಕು ರೀ. ಆಮೇಲೆ ಇದೇ ಟೈಮ್ನಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಉಳ್ಳಾಗಡ್ಡೆ ಅದಿಷ್ಟನ್ನು ಹಸಿ ವಾಸನೆ ಹೋಗೋವರೆಗೆ ಫ್ರೈ ಮಾಡಿಕೊಂಡು ಆಮೇಲೆ ಒಂದು ಟೊಮೆಟೊ ಹಣ್ಣು ತೊಗೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕು. ಟೊಮೆಟೊ ಜಾಸ್ತಿ ಹಾಕೋಕೆ ಹೋಗ್ಬೇಡ್ರಿ, ಹುಳಿ ಹುಳಿ ಅನಿಸ್ಬಿಡ್ತೈತೆ. ಆಮೇಲೆ ಒಂದು ಸಣ್ಣದು ಹಾಕ್ಕೊಂಡ್ರೆ ಸಾಕಾಗ್ತೈತಿ. ಹಾಕಿ ಅದನ್ನು ಸಾಫ್ಟ್ ಆಗೋವರೆಗೆ ಫ್ರೈ ಮಾಡ್ಕೋಬೇಕು ರೀ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಹಾಕ್ಕೊಂಡು ಒಂದು ಸ್ವಲ್ಪ ಕಲರ್ ಬರಲಿ ಅಂತೇಳಿ ಲೈಟಾಗಿ ಖಾರ ಪುಡಿ ಸೇರಿಸ್ಕೊಂಡೀನಿ ಈಗನೂ. ಯಾಕಂದ್ರೆ ನಾವಲ್ಲಿ ಮೊಸರಿಗೆಲ್ಲ ಹಾಕಿಟ್ಕೊಂಡಿವಲ್ಲ ಎಲ್ಲ ಮಸಾಲೆನ, ಇಲ್ಲಿ ಒಂದು ಸ್ವಲ್ಪ ಕಲರ್ ನಮಗೇನು ಯಾವ ಥರದ್ದು ಬೇಕೋ ಆ ಥರ ಹಾಕ್ಕೋಬೇಕಾಗತ್ತೆ ನಮ್ಗೆ. ಇಲ್ಲ ನಾವು ಯೆಲ್ಲೋಯಿಶ್ ಆಗಿ ಬೇಕು ಗ್ರೇವಿ ನಾವು ಇದು ಸುಕ್ಕ ಅಂದರೆ ಈ ಟೈಮ್ನಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕೋರಿ. ಇಲ್ಲ ರೆಡ್ಡಿಶ್ ಮೇಲೆ ಬೇಕು ಈ ಥರ ಅಂದ್ರೆ ಒಂಚೂರು ಖಾರ ಪುಡಿ ಹಾಕೋರಿ. ನಾನು ಇಲ್ಲಿ ಒಂಚೂರು ಖಾರ ಪುಡಿ, ಒಂಚೂರು ಅರ್ಶಿನ ಪುಡಿ ಎರಡನ್ನೂ ಹಾಕ್ಕೊಂಡೀನಿ. ಯಾಕಂದ್ರೆ ಖಾರ ಪುಡಿ ಜಾಸ್ತಿ ಖಾರ ಇಲ್ಲ, ನೀವು ನೋಡ್ಕೊಂಡು ಹಾಕ್ಕೋಬೇಕು. ನಮ್ಮ ಮನ್ಯಾಗ ಖಾರ ಇಲ್ಲ ಅದು, ಹಾಗಾಗಿ ಕಲರ್ ಆದರೆ ಚಂದ ಬರುತ್ತಾ ಅಂತೇಳಿ ಇನ್ನೊಂಚೂರು ಖಾರ ಪುಡಿ ಹಾಕ್ಕೊಂಡಿರಿ, ಖಾರ ಇಲ್ಲ ಅಂತೇಳಿ. ಈಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ರೀ.
ಅದೆಲ್ಲ ಆದಮೇಲೆ ಸ್ನೇಹಿತರೆ, ಈಗ ನಾವು ಮೊಸರೊಳಗೆಲ್ಲ ಹಾಕಿ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಅದನ್ನು ಹಾಕ್ಕೋಬೇಕು. ಇದು ಹಾಕಿಂದ ಮೊಸರಿಗೆ ಇದನ್ನು ಎಲ್ಲ ಮಸಾಲೆ ಹಾಕೋಕ್ಕಿಂತ ಮುಂಚೆ ಮೊಸರು ಮೊಸರನ್ನ ಒಂದು ಸರಿ ನೀಟಾಗಿ ಕಡ್ಕೊಂಡು ಇಟ್ಕೋಬೇಕು. ಇಲ್ಲಾಂದ್ರೆ ಅವು ಒಂಥರ ಬೊಬ್ಬಲ್ ಬೊಬ್ಬಲ್ ಅದು ಗಂಟು ಗಂಟು ಟೈಪ್ ಆಗುತ್ತಲ್ಲ, ಗುಳ್ಳೆ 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 ಆಗುತ್ತೆ ಮೊಸರು. ಒಂದು ಸರಿ ಕಟದು ಇಟ್ಕೊಂಡಿದ್ರಂದ್ರೆ ಹಂಗೆ ಆಗೋದಿಲ್ಲ. ಆಮೇಲೆ ಇಲ್ಲಿ ಹಾಕಿ ಅದನ್ನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ವೇಸ್ಟ್ ಮಾಡೋಕೆ ಹೋಗ್ಬಿಟ್ರೆ ಎಲ್ಲ ಮಸಾಲೆನ ನೀಟಾಗಿ ಒಂಚೂರು ನೀರು ಹಾಕಿನ ಆ ಬೌಲಿಗೆ ಹಾಕ್ಕೊಂಡ್ಬಿಡ್ರಿ. ಹಾಕ್ಕೊಂಡು ಇದನ್ನು ಒಂಚೂರು ಒಂದು ನಿಮಿಷ ಅಷ್ಟು ಫ್ರೈ ಮಾಡ್ಕೊರಿ ಎಲ್ಲದ್ರ ಜೊತೆಗೆ. ಈಗ ನೋಡಿರಿ, ಅದು ಬೌಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆನ ಹಾಕಿ ನೀಟಾಗಿ ಎಲ್ಲ ಎಣ್ಣೆ ಬಿಡೋವರೆಗೆ ಸ್ವಲ್ಪ ಫ್ರೈ ಮಾಡ್ಬೇಕು ಇದನ್ನು. ಅದಾದಮೇಲೆ ನಾವೇನು ಪನ್ನೀರನ್ನ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸ್ಕೋಬೇಕು. ಈ ಟೈಮ್ನಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ, ಭಾರಿ ಚೆಂದ ಕಾಣ್ತೈತಿ, ರುಚಿನೇ ಹೆಚ್ಚಾಗುತ್ತೆ ಅಂತೇಳಿ. ಈಗ ನೋಡ್ತಿರ್ಬೋದು, ಫ್ರೈ ಮಾಡಿ ಇಟ್ಕೊಂಡಿರೋಂಥ ಪನ್ನೀರ್ ಹಾಕಿ ಆದಮೇಲೆ ನಿಮ್ಗೆ ಯಾವ ರೀತಿ ಬೇಕೋ ಕನ್ಸಿಸ್ಟೆನ್ಸಿ ಅದು ನೋಡ್ಕೊಂಡು ಸ್ವಲ್ಪ ನೀರು ಸೇರಿಸ್ಕೊರಿ. ನಾನಿಲ್ಲಿ ಜಾಸ್ತಿ ಏನು ಸೇರ್ಸ್ಕೊಳಕತ್ತಿಲ್ಲ, ಯಾಕಂದ್ರೆ ಡ್ರೈ ಆಗಿ ತಿನ್ನೋಕೆ ಸೈಡಿಗೆ ನೆಂಚ್ಕೊಳಕ್ಕೆ ಅಂತೇಳಿ ಮಾಡಿರೋದು ಇದು ಅನ್ನದ ಜೊತೆಗೆ. ಹಾಗಾಗಿ ನಾನು ಜಾಸ್ತಿ ನೀರು ಸೇರ್ಸ್ಕೊಳಕ್ಕೆ ಹೋಗಿಲ್ಲ, ನಿಮ್ಗೆ ಹೆಂಗೆ ಬೇಕೋ ಆ ಥರ ಮಾಡ್ಕೋಬೋದು. ಆಮೇಲೆ ನಾವು ರುಬ್ಬಿ ಹಾಕಿರಲ್ಲ ಮಸಾಲೆ, ಹಾಗಾಗಿ ನೋಡ್ಕೊಂಡು ನೀರು ಹಾಕೋರಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಅವಾಗ ಅದು ಒಂಥರ ನೀರು ಸಾರು ಆದಂಗೆ ಆಗುತ್ತೆ, ಒಂದೊಂದು ಸೈಡ್ ಪನ್ನೀರ್ ಆಗುತ್ತೆ, ನೋಡ್ಕೊಂಡು ಹಾಕೋರಿ. ಆಮೇಲೆ ಲಾಸ್ಟಿಗೆ ಹಸಿರು ಮೆಣ್ಸಿನ್ಕಾಯಿನ ಸೀಳ್ಬಿಟ್ಟು ಮೆಣ್ಸಿನ್ಕಾಯಿ ಹಾಕ್ಕೊಂಡಿವಿ ರೀ. ಇಷ್ಟಾದರೆ ಆಯಿತು, ಪನ್ನೀರು ಸುಕ್ಕ ರೆಡಿ ಆಗಿಬಿಡ್ತೈತಿ. ನೋಡ್ತಿರ್ಬೋದು, ಕುದ್ಮೇಲೆ ಈ ಥರ ಆಯಿತು. ಈ ರೆಸಿಪಿ ಹೆಂಗೆ ಅನ್ನಿಸ್ತು ಅಂತೇಳಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ಬಂದಿತ್ತು, ಟೇಸ್ಟ್ ವೈಸ್ ಮಾತ್ರ ಸೂಪರಾಗಿ ಆಗಿತ್ತು.
ಪನ್ನೀರ್ ಸುಕ್ಕ ರೆಡಿ ಆಗೈತಿ. ನೋಡ್ತಿರ್ಬೋದು ಹೆಂಗೈತಿ ಅಂತೇಳಿ, ಭಾರಿ ಮಸ್ತ್ ಆಗೈತಿ. ಸೈಡ್ ಅಂದಾಗ ಚಪಾತಿ ಪರೋಟ ಅದ್ರೊಳಗೆ ಭಾರಿ ಆಗತ್ತೆ ಸೈಡ್ ಹಚ್ಕೊಂಡು ತಿನ್ನಾಕ.
ಆಲೂ ಪಲ್ಯ ಥರ ಕಾಣತ್ತಲ್ಲ ಅದು.
ಫ್ರೈ ಇದು ಸುಕ್ಕ ಹಿಂಗೆ ಇರುತ್ತಲ್ಲ.
ಓಕೆ ಮಾ, ಆಲ್ ರೈಟ್ ಚಿನ್ನ.